ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಮ್ಮ RCB ಏನು GT ಜೊತೆ ಸೋಲ್ತು, ಅದೊಂಥರ ಕ್ರೂಷಿಯಲ್ ನಮ್ಮ RCB. ಯಾಕಪ್ಪ ಅಂತ ಹೇಳಿದ್ರೆ 2ಕ್ಕೆ 2 ವಿನ್ ಹಾಕೊಂಡು ಹೋಮಲ್ಲಿ ಅದರಲ್ಲೂ ಸೋತಿರೋದು ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್ ಮತ್ತು ಸಿಕ್ಕಾಪಟ್ಟೆ ಮುಖಕ್ಕೊಂಥರ ಹೊಡೆದಾಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಹೋಮಲ್ಲಿ ಸೋತಿರೋದ್ರಿಂದ ನಮ್ಮ RCB home advantage ಯಾವ ರೀತಿ ಇತ್ತು, ಮತ್ತು ಆ ಸೋತರೂ ಕೂಡ ನಮ್ಮ RCB ಪ್ಲೇಯರ್ಸ್ಗಳ ಕಾನ್ಫಿಡೆನ್ಸ್ ಯಾವ ರೀತಿ ಇದೆ, ಮತ್ತು VIRÀT KOHLI ಅವರ ಇಂಜುರಿ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ VIRÀT KOHLI ಅವರ ಇಂಜುರಿ ಮೊದಲೇದಾಗಿ ಹೋಗೋದಾದರೆ, ಎಸ್, VIRÀT KOHLI ಅವರು ನಿನ್ನೆ ಫೀಲ್ಡಿಂಗ್ ಮಾಡಬೇಕಾದ್ರೆ ಕೊನೆ ಕೊನೆಯ ಮೂಮೆಂಟಲ್ಲಿ ಒಂದು 30ರಿಂದ 40 ರನ್ ಬಾಲ್ ಟು ಬಾಲ್ ಬೇಕಾದಾಗ VIRÀT KOHLI ಅವರಿಗೆ ಒಂದು ಶಾಟ್ ಬಂದಾಗ ಅದರಲ್ಲಿ VIRÀT KOHLI ಅವರಿಗೆ ತಮಗೆ ಅದನ್ನು ಫೋರು ತಡಿಲಿಕ್ಕಾಗಲಿಲ್ಲ, ಅದು ಬೇರೆ ವಿಷಯ. ಆದರೂ ಕೂಡ VIRÀT KOHLI ಅವರಿಗೆ ತಮ್ಮನಿಗೆ ಒಂದು ಬಾಲ್ ಬಡೀತು. ಆವಾಗ VIRÀT KOHLI ಅವರು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಇಂಜುರಿ ಆಗಿತ್ತು ಅಂತ ಎಲ್ಲ ನಿನ್ನೆ ಟಾಕ್, ಅಂದರೆ ಅಲ್ಲೇ ಸ್ವಲ್ಪ ಬ್ರೇಕ್ನ ಕೊಟ್ಟಿದ್ದು, ಅವಾಗ ಆಗಂದಾಗೆ ಸರ್ಜನ್ ಬಂದಿದ್ದು ಎಲ್ಲ ನಡೀತು ಪಿಚ್ಚಲ್ಲಿ. ಮತ್ತು VIRÀT KOHLI ಅವರಿಗೆ ಅದು ಮೇನ್ ಇಂಜುರಿ ಯಾಕಪ್ಪ ಅಂತ ಹೇಳಿದ್ರೆ ಥಮ್ ಇಂಜುರಿ ಅಂತ ಹೇಳಿದರೆ ಮೇನಾಗಿ ಬ್ಯಾಟಿಂಗ್ ಸೈಡ್ ಆಗಿರೋದ್ರಿಂದ VIRÀT KOHLI ಅವರಿಗೆ ಮೇನ್ ಕ್ರೂಷಿಯಲ್ ಆಗುತ್ತೆ ಆಹಾ ಹೆಬ್ಬೆರಳಿಗೆ ಬಿದ್ದದ್ದು ಏಟು. ಅದಕ್ಕಾಗಿ VIRÀT KOHLI ಅವರು ನೆಕ್ಸ್ಟ್ ಮ್ಯಾಚ್ ಆಟ ಆಡ್ತಾರೆ, ಮೇನ್ ಇಂಜುರಿ ಆಯ್ತಾ, ಅದು ಮೇನ್ ಕನ್ಸರ್ನ್ ಆಗತ್ತಾ ಇಂಜುರಿ ಅಂತ ಕೇಳಿದೆ. ನೆಕ್ಸ್ಟ್ ವೆರಿ ಫಸ್ಟ್ ನೆಕ್ಸ್ಟ್ ಅವರೇ VIRÀT KOHLI ಅವರು ಕರೆಕ್ಟ್ ಹಾಕೊಂಡು ಫೀಲ್ಡಿಗೆ ಬಂದರು ಅಂತಲೇ ಹೇಳ್ಬೋದು. VIRÀT KOHLI ಅವರು ಅದೇನು ದೊಡ್ಡ ಇಂಜುರಿ ಅಲ್ಲ, ಜಸ್ಟ್ ಏನೋ ನನ್ನ ಪ್ರಕಾರ ಇದು ಸ್ವಲ್ಪ ಮುರಿಯಿತು ಅಷ್ಟೇ, ನನ್ನ ಪ್ರಕಾರ ಬೋಲ್ ತಾಗಿ ಅಷ್ಟೇ. VIRÀT KOHLI ಅವ್ರಿಗೆ ಅದೇನು ದೊಡ್ಡ ಮ್ಯಾಟ್ರ್ ಆಗಲ್ಲ, ಆದರೂ ಕೂಡ ದೊಡ್ಡ ಇಂಜುರಿ ಅಂತೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಹರಿದಾಡ್ತಿರೋದ್ರಿಂದ VIRÀT KOHLI ಅವರು ನೆಕ್ಸ್ಟಲ್ಲೇ ಬಂದಿದ್ದು. ಅದಕ್ಕೂ ಮೊದಲೇದಾಗಿ 2016ರಲ್ಲೂ ಕೂಡ VIRÀT KOHLI ಅವರಿಗೆ ಸೇಮ್ ಇಂಜುರಿ ಆಗಿತ್ತು, ತಮ್ಮ ಇಂಜುರಿನೇ ಆಗಿತ್ತು. ಅದರ ನೆಕ್ಸ್ಟ್ 6-8 ಸ್ಟಿಚ್ ಮೂಲಕ VIRÀT KOHLI ಅವರು ಸಬ್ಲನ್ಸ್ ಫಾರ್ಮಲ್ಲಿ ಕಾಣಿಸ್ಕೊಂಡಿರೋದು, ಅದಂತ ಅನ್ಬಿಲೀವಬಲ್ ಸೀಸನ್ ಆಗಿತ್ತು VIRÀT KOHLI ಅವರಿಗೆ. ಅದೇ ಥರ ಸೀಸನ್ ಈ ಬಾರಿ ಆಗಲಿ ಅಂತ ನಾವು ಅಪೇಕ್ಷಿಸೋಣ. ನೆಕ್ಸ್ಟಲ್ಲಿ ಹೇಳೋದಾದರೆ ನಿನ್ನೆ ಆ್ಯಂಡ್ರೂ ಫ್ಲವರ್ ಅವರು, ನಮ್ಮ RCB coach ಆಗಿರುವಂಥ ಆ್ಯಂಡ್ರೂ ಫ್ಲವರ್ ಅವರು ಒಂದು ಬಿಗ್ನ ನ್ಯೂಸ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಎಸ್, ನಿನ್ನೆ ಟಾಸ್ ಆದ ತಕ್ಷಣವೇ ಆ್ಯಂಡ್ರೂ ಫ್ಲವರ್ ಅವ್ರಿಗೆ ಮೇನ್ ಕ್ರೂಷಲ್ ಆಗುತ್ತೆ ಚಿನ್ನಸ್ವಾಮಿ ಅಂತ ಪಿಚ್ಚಸಲ್ಲಿ, ಮತ್ತು ಚಿನ್ನಸ್ವಾಮಿ ಪಿಚ್ಚು ಮೊದಲಿನ ಥರ ಪಿಚ್ ಅಲ್ವೇ ಅಲ್ಲ ಅಂತ ಆ್ಯಂಡ್ರೂ ಫ್ಲವರ್ ಅವರೇ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಅದು ಕ್ರೂಷಲ್ ಆಗಿರುತ್ತೆ. ಹೌದು, ಒಂದು ಟಾಸ್ ಅನ್ನೋದು ಒಂದು ಟೀಮ್ಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಂತೂ ಚಿನ್ನಸ್ವಾಮಿ ಚೇಸಿಂಗ್ ಗ್ರೌಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕೂ ಮೇನ್ ಆಗಿ ಅದರಲ್ಲಿ ಚೇಸಿಂಗ್ ಆಗೋದೊಂದು, ಅದರಲ್ಲಿ ಪಿಚ್ಚು ಕೂಡ ಒಂಥರ ಡಿಫ್ರೆಂಟ್ ಪಿಚ್ ಅಂತಲೇ ಹೇಳ್ಬೋದಾಗಿದೆ. ಅಂದರೆ ಡ್ಯೂ ಮ್ಯಾಟ್ರ್ ಆಗಿರೋದ್ರಿಂದ ಸೆಕೆಂಡ್ ಇನ್ನಿಂಗ್ಸಲ್ಲಿ ಮೇನಾಗಿ toss important, very very toss important Andrew Flower ಹೇಳಿರೋ ಪ್ರಕಾರ. ಮತ್ತು ಬ್ಯಾಟಿಂಗ್ ಸೈಡು ಕೂಡ ನಮ್ಮ RCB ಸಿಕ್ಕಾಪಟ್ಟೆ ಕೊಲಾಪ್ಸ್ ಆಯಿತು. ಒಂದು ಕಡೆ ನಿಂತ್ಕೊಂಡು ಅಂದರೆ ಪಿಚ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಚಿನ್ನಸ್ವಾಮಿ ಒಂಥರ ಹೊಡಿಬಡಿ ಆಟ, ಅಂದರೆ ಬ್ಯಾಟಿಂಗ್ಗೆ ಸೂಟೇಬಲ್ ಆಗಿರುವಂಥ ಪಿಚ್ ಆಗಿತ್ತು ಅಂತ ಎಲ್ಲ ಬ್ಯಾಟರ್ಸ್ಗಳು ಕೂಡ ಅಟ್ಯಾಕಿಂಗ್ ಮಾಡಲಿಕ್ಕೆ ಹೋದರು. ಈ ರೀತಿ ಪಿಚ್ ಆಗಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಕೂಡ ಒಂಥರ ನಿತ್ತ ಆಡ್ತಿರುವಂಥ ಆ್ಯಂಡ್ರೂ ಫ್ಲವರ್ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಅದು ಒಂಥರ ಹೌದು.
ಒಂಥರ ಪಿಚ್ ಯಾವ ರೀತಿ ಇತ್ತು ಅಂತ ಬಿಹೇವ್ ಹಾಕೊಂಡಿದ್ದೆ. ಯಾವ ರೀತಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಟ ಆಡಿದ್ರು GT ಅವರು, ಅದೇ ರೀತಿ ನಮ್ಮ RCB ಪ್ಲೇಯರ್ಸ್ಗಳು ಕೂಡ ಆಟ ಆಡ್ತಿದ್ರು. ಅದೇ ಪಿಚ್ ಯಾವ ರೀತಿ ಇತ್ತು, ಬಿಹೇವ್ ಆಗ್ತಿತ್ತು ಅಂತಲೇ ನಮ್ಮ RCB ಪ್ಲೇಯರ್ಸ್ಗಳಿಗೆ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ಆಗಲಿಲ್ಲ. ಆ ರೀತಿ ಪಿಚ್ ಇತ್ತು ಅಂತ ಆ್ಯಂಡ್ರಿ ಫ್ಲವರ್ ಅವರು ಹೇಳಿದ್ದಾರೆ. ಇದೆಲ್ಲವನ್ನು ಕರೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಮ್ಯಾಚಲ್ಲಿ ಬರ್ತಾರೆ ಅಂತ 100% ಅನ್ನಿಸ್ತಾ ಇದೆ. ಮತ್ತೊಂದು ಮೇನ್ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ರಜತ್ ಪಾಟೀದಾರ್ ಅವರು ಒಂಥರ ಕಾನ್ಫಿಡೆನ್ಷಿಯಲ್. ಎಸ್, ನಮ್ಮ RCB ಬ್ಯಾಟರ್ಸ್ಗಳ ಬಗ್ಗೆ ರಜತ್ ಪಾಟೀದಾರ್ ಅವರು ಒಂಥರ ಹೈ ಆನ್ ಕಾನ್ಫಿಡೆನ್ಸಲ್ಲಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಹೌದು, ಪ್ರತಿ ಮ್ಯಾಚಲ್ಲೂ ಕೂಡ ಟಾಪ್ ಆರ್ಡರ್ ಸಿಕ್ಕಾಪಟ್ಟೆ ಕ್ಲಿಕ್ ಆಗ್ತಿತ್ತು. ಫಿಲ್ ಸಾಲ್ಟ್, VIRÀT KOHLI, Rajat Patidar ಅವರು, ದೇವದತ್ ಪಡಿಕಲ್ ಅವರು. ನಿನ್ನೆ ಆ ನಾಲ್ಕು ಕೂಡ ಬೇಗನೆ ವಿಕೆಟ್ ಬಿದ್ದರೂ ಕೂಡ ಮಿಡ್ಲ್ ಆರ್ಡರ್ ಎಷ್ಟು ಸ್ಟ್ರಾಂಗ್ ಆಗಿ ಇಟ್ಕೊಂಡು 170ರ ಟಾರ್ಗೆಟ್ನ ಕೊಡ್ತು ನಮ್ಮ RCB middle order. ಯಾಕಪ್ಪ ಅಂತೇಳಿ ಲಿವಿಂಗ್ ಸ್ಟೋನ್ ಅವರು, ಎಸ್, ಲಿವಿಂಗ್ ಸ್ಟೋನ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಬಾಟಮಲ್ಲಿ ಬಂದಂಥ ಪ್ಲೇಯರ್ಸ್ಗಳು ಕೂಡ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟಿದ್ದು. ಇದರಿಂದ ರಜತ್ ಪಾಟೀದಾರ್ ಅವ್ರಿಗಂತೂ ಹೈ ಆನ್ ಕಾನ್ಫಿಡೆನ್ಸ್ ಆಗಿದೆ ಅಂತೆ. ನಮಗೆ ಮೇನಾಗಿ ಬಾಟಮಲ್ಲಿ ಬರುವಂಥ 4, 5, 6ಅಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಕೊಡುವಂಥ ಬ್ಯಾಟರ್ಸ್ಗಳು ಯಾವ ರೀತಿ ಬ್ಯಾಟಿಂಗ್ ಆಟ ಆಡ್ತಾರೆ ಅನ್ನೋದು ಒಂದು ತಲೆಯಲ್ಲಿ ಇಲ್ಲಾಗಿತ್ತಂತೆ ರಜತ್ ಅವ್ರಿಗೆ. ಅದು ನಿನ್ನೆ ಆ ಬ್ಯಾಟಿಂಗ್ ನೋಡ್ಕೊಂಡಂತೂ ರಜತ್ ಅವರು ಫುಲ್ ಸೈಕ್ ಆಗಿದ್ದಾರೆ ಅಂತೆ. ಅದಕ್ಕಾಗಿ ನನಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇದೆ. ನಮ್ಮ RCB ನಾವು ತಪ್ಪನ ವಿಕೆಟ್ ಕೊಟ್ಟರು ಕೂಡ ಕೆಳಗೆ ಬರುವಂಥ ಬಾಟಮಲ್ಲಿ ಬರುವಂಥ 4, 5, 6 ಬ್ಯಾಟರ್ಸ್ಗಳು ನಾವು ಅವ್ರ ಮೇಲೆ ಪ್ರೆಷರ್ ಹಾಕದೆ ನಾವು ಆಟ ಆಡ್ಕೊಂಡ್ರೆ ಅವ್ರಿಗೆ ಈಸಿ ಆಗುತ್ತೆ. ಕೊನೆಯಲ್ಲಿ ಹಿಟ್ಟಿಂಗ್ ಸಿಕ್ಕರು ಕೂಡ ಒಳ್ಳೆದಾಗಿ ಹಿಟ್ ಮಾಡ್ತಾರೆ. ಅದೇ ರೀತಿಯಾಗಿ ಸಬ್ಲೈನ್ ಫಾರ್ಮಲ್ಲಿ ಲಿವಿಂಗ್ ಸ್ಟೋನ್ ಅವರು ಕೂಡ ಕಾಣಿಸ್ಕೊಂಡಿದ್ದು. ಬಾಲ್ ಟು ಬಾಲ್ ಇದ್ದರೂ ಕೂಡ 5 ಓವರ್ 30 ಬಾಲ್ 30 ರನ್ ಇದ್ದು ಲಿವಿಂಗ್ ಸ್ಟೋನ್ ಅವರು. ನೆಕ್ಸ್ಟಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡಿದ್ದು, ರಶೀದ್ ಖಾನ್ಗಂತೂ ಚಚ್ಚಿ ತಿಂದು ಬಿಟ್ರು ಅಂತಲೇ ಹೇಳ್ಬೋದು. ಅವರು ಕೂಡ ನಮ್ಗೆ ವಾಂಚಿದ್ದಾರೆ, ಇಲ್ಲ ಅಂತಲ್ಲ. ಟಿಮ್ ಡೇವಿಡ್ ಅವರು ಕೂಡ ಪ್ರತಿ ಮ್ಯಾಚಲ್ಲೂ ಕೂಡ ಅವರು ಒಂಥರ ಬೆಸ್ಟ್ ಕೊನೆಯಲ್ಲಿ ಡೆತ್ ಓವರಲ್ಲಿ ವಾಂಚೋದು ಅಂತ ಹೇಳಿದರೆ ಫಾಸ್ಟ್ ಬೌಲರ್ಸ್ಗಳಂತೂ ಬೆಸ್ಟ್ ಆಫ್ the best ವಾಂಚ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದ್ರಲ್ಲಿ ಜಿತೇಶ್ ಶರ್ಮಾ ಅವರು ಕೂಡ ಕ್ರೂಷಿಯಲ್ ನಾಕ್ನ ಆಟ ಆಡಿದ್ದು. 27 31 ರನ್ ಏನೋ ಒಳ್ಳೆ 33 ರನ್ ಏನೋ ಹೊಡೆದರೆ ಜಿತೇಶ್ ಶರ್ಮಾ ಅವರು ನಿನ್ನೆ ಮ್ಯಾಚಲ್ಲಿ. ಒಂಥರ ಬೆಸ್ಟ್ ನಮ್ಮ RCB 4, 5, 6 ಬ್ಯಾಟರ್ಸ್ಗಳು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅಂತ ಇವಾಗ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ರಜತ್ ಪಾಟೀದಾರ್ ಅವರು ಆ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ, ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ನಮ್ಗೆ ಅದಕ್ಕಾಗಿ ನೆಕ್ಸ್ಟ್ ಮ್ಯಾಚಿಂದ ನಾವು ಕರೆಕ್ಟಾಗಿ ಪ್ರಿಪೇರ್ ಹಾಕೊಂಡು ಯಾವ ರೀತಿ ಆಟ ಆಡಬೇಕು. ನೆಕ್ಸ್ಟ್ ಗೇಮ್ MI ಜೊತೆ ಇರೋದ್ರಿಂದ MI ಅಂತ ಬಂದ ವಾಂಖೇಡೆ ಅಂತ 100% ಟಾಸ್ ಅಂತ ಮೇನ್ ಇಂಪಾರ್ಟೆಂಟ್ ಆಗೇ ಆಗುತ್ತೆ. ಅದಕ್ಕೆ ರಜತ್ ಪಾಟೀದಾರ್ ಎಲ್ಲ ಟೀಮ್ ಮೆಂಬರ್ಸ್ಗಳು ಕೂಡ ಅದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ರಜತ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಇದಿಷ್ಟು ನಮ್ಮ RCB ನಿನ್ನೆ GT ಮ್ಯಾಚಲ್ಲಿ ಏನೇನೆಲ್ಲ ಮಿಸ್ಟೇಕ್ಗಳನ್ನು ಮಾಡಿತ್ತು, ಅದಕ್ಕಾಗಿ ಯಾವ ರೀತಿ ಹೈ ಆನ್ ಕಾನ್ಫಿಡೆನ್ಸಲ್ಲಿದ್ದಾರೆ ಅನ್ನೋದನ್ನೆಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ, IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.